ಆ ಸುರಾರಿ ವಿರೋಧಿಪುರದಲ್ಲಿ ವಾಸವಾತ್ಮಜ ಮದುವೆಯಾಗಿ ವಿಲಾಸದಲ್ಲಿ ಹೊಕ್ಕನು ಸುಭದ್ರಾ ಸಹಿತ ನಿಜ ಪುರವ. ವಾಸವಾತ್ಮಜ ಮದುವೆಯಾಗಿ ಸುರಾರಿ ವಿರೋಧಿಪುರದಲ್ಲಿ ಮದುವೆಯಾಗಿ ನಿಜ ಪುರವ ಸುಭದ್ರಾ ಸಹಿತ ವಿಲಾಸದಲ್ಲಿ ಹೊಕ್ಕನು. ಪುರವ ಹೊರವಂಟು 8 ತಿಂಗಳು ಪರಿಹರಿಸಿತು. ಈ ಕೃಷ್ಣರಾಯನ ಪುರದೊಳಗೆ ನೂಕುವೆನು ವರ್ಷಕಾಲ ವಿಭ್ರಮವ. ವರುಷ ಒಂದು ಸಮಾಪ್ತಿ ಬಳಿಕಿನೊಳ್ ಅರಸನಂಗ್ರಿ ವಿಲೋಕನ ವಿಸ್ತರಣಬಹುದು ಎಂದಾತ ನಿಶ್ಚಯಿಸಿದನು ಮನದೊಳಗೆ.
ಕುಮಾರವ್ಯಾಸ ಭಾರತದ ಆದಿಪರ್ವ 19ನೇ ಸಂಧಿಯ 22ನೇ ಪದ್ಯದ ವಾಚನವನ್ನು ತಾವೀಗ ಕೇಳಿದಿರಿ. ದೇವಮುನಿ ನಾರದರ ಆದೇಶದಂತೆ ದ್ರೌಪದಿ ಒಂದು ವತ್ಸರವಿರಲಿ ನಿಮ್ಮೊಬ್ಬನೊಳಿಂತು ಪಂಚಕ ಕೈದು ವರುಷದಲ್ಲಿ ಎಂಬ ಮಾತನ್ನು ಪಾಂಡವರು ಮನ್ನಿಸಿದರು. ಅರಸ ನರಸಿಯರೊಂದು ಮಂಚದೊಳಿರಲು ಕಂಡರೆ ಸುತೀರ್ಥಯಾತ್ರಾಭಾರದಲ್ಲಿ ತಿರುಗುವುದು ವರುಷವೊಂದರಲಿ ಎಂಬ ಮಂಗಳ ಹಾರೈಕೆಗಳಿಗೆ ಶಿರಬಾಗಿ ಸಮರ್ಥಿಸಿಕೊಂಡರು. ಮುಂದೆ ಧರ್ಮರಾಯನ ಏಕಾಂತಕ್ಕೆ ಅನಿವಾರ್ಯವಾಗಿ ಪ್ರವೇಶಿಸಿದ ಪ್ರಾಯಶ್ಚಿತ್ತಾರ್ಥ ಊರೂರ ತೀರ್ಥಕ್ಷೇತ್ರಗಳ ದರ್ಶನ, ಎಂದು ಪಾರ್ಥ ತೆರಳಿದನು. ಈ ನಡುವೆ ಉಲೂಪಿ ಚಿತ್ರಾಂಗದೆಯರನ್ನೂ ವಿವಾಹವಾದ ಪಾರ್ಥ ದಕ್ಷಿಣದ ಪುಣ್ಯಕ್ಷೇತ್ರಗಳನ್ನೆಲ್ಲ ಸಂದರ್ಶಿಸಿದನು. ಮುಂದೆ ಮಳೆಗಾಲ ಪ್ರಾರಂಭವಾಗಲು ಕಾಡುದಾರಿಯಲ್ಲಿ ಕೇರಳ, ತುಳುವ, ಕೊಂಕಣಗಳನ್ನು ದಾಟುತ್ತಾ ಸಮುದ್ರ ತಟದಲ್ಲಿ ಶ್ರೀಕೃಷ್ಣನ ದ್ವಾರಾವತಿಯ ದಾರಿಯನ್ನು ವಿಚಾರಿಸುತ್ತಾ ಜಿನುಗುವ ಮಳೆಯನ್ನು ಲೆಕ್ಕಿಸದೆ ಮುಂದುವರಿಯುತ್ತಿದ್ದನು. ಅವನ ಮನಸ್ಸಿನೊಳಗೆ ಬಂದ ವಿಚಾರವೇನೆಂದು ಕವಿ ಈ ಪದ್ಯದಲ್ಲಿ ವಿವರಿಸಿದ್ದಾನೆ. ಇಂದ್ರಪ್ರಸ್ಥವೆಂಬ ಆ ಭವ್ಯವಾದ ಹೊಸ ಅರಮನೆಯನ್ನು ಬಿಟ್ಟೀಗ 7 ತಿಂಗಳಾಯಿತು. ಗುರು ಹಿರಿಯರುಗಳನ್ನು ಕಾಣದೆ ಕಳೆದ ಕಳಾಹೀನ ದಿನಗಳು ಇನ್ನು 4 ತಿಂಗಳೊಳಗೆ ಮುಗಿಯುವುದು. ಈಗ ಪಶ್ಚಿಮದ ಸಮುದ್ರ ತೀರದ ಬೆಟ್ಟ ಗುಡ್ಡ ನದ ನದಿಗಳಿಂದಾವೃತವಾದ ಈ ಸುಂದರ ವನರಾಜಿಯ ನಡುವೆ ದೇವಕೃಷ್ಣನ ಗಾಢ ನೆನಪು ಅರ್ಜುನನಿಗೆ ಬಂತು. ಈ ಮೇಲಿನ 4 ತಿಂಗಳ ವರ್ಷಋತುವಿನ ವಿಭ್ರಮ ವಿಲಾಸಗಳನ್ನು ಕೃಷ್ಣನ ಪುರವಾದ ದ್ವಾರಕೆಯಲ್ಲಿ ಸವೆಸುವೆನೆಂದು ಭಾವಿಸಿದನು. ಆಮೇಲೆ ವರುಷ ಕಳೆಯಲು ಅಣ್ಣ ಯುಧಿಷ್ಠಿರನ ಪಾದಾರವಿಂದಗಳ ದರ್ಶನ ಭಾಗ್ಯ ಲಭಿಸುತ್ತದೆ, ಗುರು ಹಿರಿಯರೆಲ್ಲರ ಆಶೀರ್ವಾದಕ್ಕೆ ನಾನು ಭಾಜನನಾಗುತ್ತೇನೆ ಎಂದು ಮನಸ್ಸಿನಲ್ಲೇ ಯೋಚಿಸಿದನು. ಅರಸನಂಘ್ರಿ ವಿಲೋಕನ ವಿಸ್ತರಣಬಹುದೆಂಬ ಚಂದದ ವಾಕ್ಯ ಈ ಪದ್ಯದ ಅಂದವನ್ನು ಹೆಚ್ಚಿಸಿದೆ. ಆದರೆ ನನ್ನಂಥವನಿಗೆ ಬರುವ ಸಂದೇಹವೇನೆಂದರೆ, ಸುತೀರ್ಥಯಾತ್ರಾಭಾರದಲ್ಲಿ ಸವೆಸುವುದು ವರುಷವೊಂದರಲಿ ಎಂಬ ಮಾತನ್ನು ಮರೆತು ಕೃಷ್ಣರಾಯನ ಪುರದೊಳಗೆ ನೂಕುವೆನು ವರ್ಷಾಕಾಲ ವಿಭ್ರಮವ ಎಂದಾಗ 8 ತಿಂಗಳ ಬಳಿಕ ಉಳಿದ 4 ತಿಂಗಳು ದ್ವಾರಕೆಯಲ್ಲಿ ಕಾಲ ಕಳೆಯುವುದು ತಪ್ಪಲ್ಲವೇ ಎಂಬ ಯೋಚನೆ ಬಾರದಿರದು. ಕೃಷ್ಣ ನಾರಣಪ್ಪನ ಆರಾಧ್ಯ ದೈವ. ಅವನಿರುವ ಆಲಯವೇ ಅರ್ಜುನನಿಗೆ ದೇವಾಲಯ. ಹಾಗಾಗಿ ಅದೊಂದು ತೀರ್ಥಕ್ಷೇತ್ರವೂ ಹೌದು ಎಂಬುದನ್ನು ಕವಿ ಜಾಣ್ಮೆಯಿಂದ ಇಲ್ಲಿ ಪ್ರತಿಪಾದಿಸಿದ್ದಾನೆ ಅಲ್ಲವೇ?
ಅರಸಕೇ ಸನ್ಯಾಸಿ ವೇಷದ ಪರಿಕರವನು ಅಳವಡಿಸಿ ಶೌರ್ಯಪುರದ ಹೊರಬಾಹೆಯಲಿ ಹೆಚ್ಚಿದ ಬನದ ಮಧ್ಯದಲ್ಲಿ ಇರುಳು ಕಗ್ಗತ್ತಲೆಯೊಳು ಔಕುವ ಸರಿವಳೆಗೆ ಸಲೆಸೇಡುಗೊಳುತ್ತಾ ಉಬ್ಬರಿಸಿ ಕೃಷ್ಣನ ನೆನೆವುತ್ತಿದ್ದನು ಮರನ ಹೊಳ್ಳಿನಲೇ.
ಆಹಾ, ಎಷ್ಟು ಚಂದದ ಭಾವವಿದು. ಮಹಾರಾಜ ಜನಮೇಜಯನಿಗೆ ವೈಶಂಪಾಯನ ಮಹರ್ಷಿಗಳು ಅರಸ ಕೇಳ್ ಅಂತ ಸನ್ಯಾಸಿ ವೇಷದಲ್ಲಿದ್ದ ಅರ್ಜುನನ ಬಗ್ಗೆ ಮಾಹಿತಿಯನ್ನು ಕೊಡುತ್ತಾರೆ. ಸನ್ಯಾಸಿ ವೇಷದ ಪರಿಕರಗಳು ಅಂದರೆ ಪ್ರಥಮವಾಗಿ ಕಾಣುವಂತಹ ಗಡ್ಡ ಮೀಸೆಗಳು. ಅವುಗಳ ಬೆಳವಣಿಗೆ ಸಾಧಾರಣ 4-5 ತಿಂಗಳಲ್ಲೇ ಬೇಕಾದಷ್ಟು ಆಗಿರುತ್ತೆ. ತಲೆ ಕೂದಲೋ ಅದರ ಜುಟ್ಟು ಕಬರಿಯಷ್ಟಾಗಿ ಬೆಳೆದಿರುತ್ತದೆ. ಕೈಯಲ್ಲಿ ಒಂದು ದಂಡ, ಕಮಂಡಲ ಇವುಗಳನ್ನು ಹಿಡಿದುಕೊಂಡರೆ ಅಲ್ಲಿಗೆ ಸನ್ಯಾಸಿ ವೇಷದ ಪರಿಕರಗಳೆಲ್ಲ ಸೇರಿಕೊಂಡಂತೆ. ಅರ್ಜುನ 8 ತಿಂಗಳ ನಂತರ ಊರೂರು ಸುತ್ತುತ್ತಾ ಕೃಷ್ಣನ ಪುರವನ್ನು ಹುಡುಕ್ತಾ ಬರ್ತಾ ಇರಬೇಕಾದ್ರೆ ಈ ವೇಷದಲ್ಲಿ ಇದ್ದ ಎನ್ನುವುದನ್ನು ಕವಿ ಬಹಳ ಸಮಯೋಚಿತವಾಗಿ ಇಲ್ಲಿ ವರ್ಣಿಸಿದ್ದಾನೆ. ಅದರ ಹಿಂದೆ ಒಂದು ಚಂದದ ಭಾವವೂ ಇದೆ. ಆ ಭಾವವೇನೆಂದರೆ, ಬ್ರಾಹ್ಮಣ ವೇಷವನ್ನು ತೊಟ್ಟು ದ್ರೌಪದಿ ಸ್ವಯಂವರ ಮಂಟಪದಲ್ಲಿ ವಿಜೃಂಭಿಸಿದ ಅರ್ಜುನನಿಗೆ ಮುಂದೆ ಸನ್ಯಾಸಿ ರೂಪಧಾರಣೆ ಸಹಜವಾಗಿ ಸುಲಭವಾಗಿ ಒಲಿದು ಬರುವಂಥದ್ದು ಅಂತ ಕವಿ ಕುಮಾರವ್ಯಾಸ ಚಿತ್ರಿಸಿದ್ದಾನೆ. ಅರ್ಜುನನನ್ನು ಸನ್ಯಾಸಿ ವೇಷಕ್ಕೆ ರೂಢಿಸಿದಂತೆ ಚಿತ್ರಿಸಿದ್ದಾನೆ. ಏನೇ ಇರಲಿ, ಕವಿಯ ಚಿತ್ರಣ ಅತ್ಯದ್ಭುತವಾದುದು ಅಂದು ನನಗೂ ಅನ್ನಿಸುತ್ತದೆ. ಪುರದ್ವಾರಕ್ಕೆ ಅವನು ದಾರಿಯನ್ನು ಹುಡುಕುತ್ತಾ ಬಂದವನಿಗೆ ದ್ವಾರಕೆಯ ಹೊರಭಾಗದಲ್ಲಿರುವಂತಹ ಬಹಳ ದಟ್ಟವಾಗಿ ಬೆಳೆದಿದ್ದ ಬನ ಅಂದರೆ ಕಾಡಿನ ಮಧ್ಯದಲ್ಲಿ ಅವನು ಬಂದು ಸಾಯಂಕಾಲದ ಹೊತ್ತಿಗೆ ಸೇರಿಕೊಳ್ತಾನೆ. ಸಂಧ್ಯಾಕಾಲ, ರಾತ್ರಿಯ ಕಾರ್ಗತ್ತಲೆ ಕ್ಷಣ ಕ್ಷಣಕ್ಕೆ ಸಂಪೂರ್ಣವಾಗಿ ಆವರಿಸಿಕೊಂಡು ಬಿಡುತ್ತದೆ. ಕರಾವಳಿಯ ಮಳೆ ಬಹಳ ಜೋರಾಗಿ ಸುರಿಯಲಾರಂಭಿಸಿತು. ಕರಾವಳಿಯ ತಟದಲ್ಲಿದ್ದಂತಹ ಮಳೆಯ ಬಗ್ಗೆ ಆಲೋಚನೆ ಮಾಡುವುದೇ ಒಂದು ಭವ್ಯವಾದ ಅನುಭವ. ಒಂದು ಬಾರಿ ತಕ್ಷಣಕ್ಕೆ ಬಹಳ ಜೋರಾಗಿ ಸುರಿಯುವಂತಹ ಮುಸಲಧಾರಾ ವರ್ಷ, ಆಮೇಲೆ ತಕ್ಷಣಕ್ಕೆ ನಿಂತುಬಿಟ್ಟು ಇನ್ನೇನು ಮಳೆ ಆಯಿತೋ ಏನೋ ಅಂತ ಅನ್ನುವ ಹಾಗೆ ಅದರ ಮರುಕ್ಷಣವೇ ಮತ್ತೆ ಜೋರಾಗಿ ಸುರಿಯುವಂತಹ ಮಳೆ. ಇಂಥದ್ದು ಕರಾವಳಿಯ ಸುತ್ತಮುತ್ತ ನಡೆಯುವಂತಹ ಮಳೆಗಾಲದ ಸಾಮಾನ್ಯ ದೃಶ್ಯ. ಎಲ್ಲೋ ಮೋಡ ತುಂಬಿಕೊಳ್ಳುತ್ತೆ, ಯಾವಾಗಲೂ ಮಳೆ ಆಗುತ್ತೆ, ಮತ್ತು ನಡು ನಡುವೆ ಬಿಸಿಲು ಕಾಣಿಸ್ತದೆ. ಅಂಥ ಪರಿಸರದಲ್ಲಿ ಕರಾವಳಿಯ ಮಳೆಗಾಲ ನಡೆಯುತ್ತದೆ. ಅದನ್ನು ಕಂಡು ತಿಳಿದರೆ ಮಾತ್ರ ಆ ಮಳೆಯ ಭವ್ಯತೆ, ದಿವ್ಯತೆ ನಮಗೆ ಅರ್ಥವಾಗಬಹುದು. ಆದರೆ ಈಗ ಕಾಡಿನ ಮಧ್ಯದಲ್ಲಿ ಕಾರ್ಗತ್ತಲೆ ಒಳಗೆ ಅರ್ಜುನ ಆಶ್ರಯಕ್ಕೆ ಏನನ್ನಾದರೂ ಪಡೆಯಲೇಬೇಕಾಗಿತ್ತು. ಅದಕ್ಕಾಗಿ ಕವಿ ಹೇಳ್ತಾನೆ, ಮರದ ಹೊಳ್ಳೆಯೊಳಗೆ, ಹೊಳ್ಳೆ ಅಂದರೆ ಮರದ ಪೊಟರೆಯೊಳಗೆ, ಬಹಳ ದೊಡ್ಡದಾದಂತಹ ಮರದ ಪೊಟರೆಯೊಳಗೆ ರಕ್ಷಣೆಗಾಗಿ ಹೋಗಿ ಅವನು ಸೇರಿಕೊಳ್ತಾನೆ. ಆದರೆ ಈ ಜೋರಾಗಿ ಬೀಳ್ತಿರುವಂತಹ ಮಳೆ, ಚಳಿ, ಗಾಳಿಗಳ ಹೊಡೆತಕ್ಕೆ ಸಿಕ್ಕಿ ಅದರೊಳಗೆ ಸುರುಟಿ ಕುಳಿತಿದ್ದ ಎಂದು ಒಂದು ಚಂದದ ವರ್ಣನೆಯನ್ನು ಕವಿ ಮಾಡಿದ್ದಾನೆ. ಈ ಸಂದರ್ಭಕ್ಕೆ ಸರಿಯಾಗಿ ಮಹಾಕವಿಯ ಕಥಾ ವಿಸ್ತರಣದ ವಿಶೇಷತೆಯನ್ನು ಹೇಳಲೇಬೇಕು. ಕನ್ನಡದ ಆದಿಕವಿ ಪಂಪ ಈ ಸಂದರ್ಭದಲ್ಲಿ ಅರ್ಜುನನ ಬರವನ್ನು ತಿಳಿದ ಕೃಷ್ಣ ಅದ್ದೂರಿಯ ಅಂಬಾರಿಯನ್ನು ಅಲಂಕರಿಸಿ ಪುರಪ್ರವೇಶ ಮಾಡುವಂತೆ ಚಿತ್ರಿಸಿದ್ದಾನೆ. ಏಕೆಂದರೆ ನಾರಾಯಣನಾದ ಕೃಷ್ಣನು ಉದಾತ್ತ ನಾರಾಯಣನೆನಿಸಿಕೊಂಡ ಅರ್ಜುನನನ್ನು ವೈಭವದಿಂದ ಕರೆತರಬೇಕಾದ್ದು ಅವನಿಗೆ ಅನಿವಾರ್ಯ. ರಾಜನಾದವನನ್ನು ಮರದ ಹೊಳ್ಳಿನೊಳಗಿರುವಂತೆ ಅವನು ಚಿತ್ರಿಸುವಂತಿಲ್ಲ. ಆದರೆ ಭಕ್ತವತ್ಸಲನಾದ ಶ್ರೀಹರಿಯು ಭಕ್ತನೂ ಭಾವನೂ ಆದ ನರನಲ್ಲಿ ವಿಶೇಷ ಆದರವನ್ನುಳ್ಳವನು ಹಾಗೂ ದೇವರು ಮಂತ್ರಾಧೀನನೂ ಭಕ್ತಾಧೀನನೂ ಆಗಿರುವುದನ್ನು ಕವಿ ಕಂಡವನು. ಹಾಗಾಗಿ ನಾರಾಯಣಪ್ಪನ ಪ್ರಸ್ತುತಿ ಇಲ್ಲಿ ದಿವ್ಯವೂ ಭವ್ಯವೂ ಆಗಿರುವಂತೆ ನಮಗೆ ಕಾಣಿಸುತ್ತದೆ. ತನ್ನ ಪಂಚಮ ವೇದವಾದ ಈ ಕಾವ್ಯದಲ್ಲಿ ಭಕ್ತ, ಭಗವಂತ, ನರನಾರಾಯಣರ ಅನ್ಯೋನ್ಯ ಭಾವಗಳ ಬಗ್ಗೆ ತಿಳಿಸುವಾಗ ಈ ರೀತಿ ಚಿತ್ರಣ ಬಹಳ ಯೋಗ್ಯವಾದುದು. ಅವನೇ ಹೇಳಿದಂತೆ ಪಾಂಡವರು ಅವನ ಪಂಚಪ್ರಾಣಗಳು. ಮುಂದೆ ಕೃಷ್ಣನೇ ಗೀತೆಯಲ್ಲಿ ಪಾಂಡವಾನಾಂ ಧನಂಜಯೋಸ್ಮಿ ಎಂದು ಇನ್ನೂ ಮುಂದಕ್ಕೆ ಅದನ್ನು ವಿಸ್ತರಿಸಿ ಉದ್ಗರಿಸಿದ್ದಾನೆ. ಹಾಗಾಗಿ ನರನ ಕಷ್ಟವನ್ನು ನಾರಾಯಣನಾದ ಕೃಷ್ಣನೇ ಸರಿಯಾಗಿ ಅರಿಯದೇ ಇರುವನೇ? ಹಾಗಾಗುವುದಿಲ್ಲ, ಅವನೇ ತಿಳಿದೇ ತಿಳಿಯುತ್ತಾನೆ. ಆದರೂ ಈ ಸಂದರ್ಭದಲ್ಲಿ ಕೃಷ್ಣ ಏನು ಮಾಡುತ್ತಿದ್ದ ಎಂಬುದನ್ನು ಕವಿ ವಿವರಿಸುತ್ತಾನೆ. ದೇವನತ್ತ ಸತ್ಯಭಾಮಾ ದೇವಿಯರ.